ಅಪ್ಪ ಚಿತ್ರಗುಪ್ತರೇ, ನನ್ನ ಹೊಟ್ಟೆಯಲ್ಲಿ ಸಂಕಟವಾಗುತ್ತಿದೆ.
ನಿಮಗೆ ಒಂದು ರೀತಿ ಸಂಕಟ, ನನಗೆ ನಾನಾ ರೀತಿಯ ಸಂಕಟವಾಗುತ್ತಿದೆ.
ಏಕೆ?
ನಮಗೆ ಬೇಡವಾದದ್ದು ಮಾನವರಿಗೆ ಬೇಕಾದದ್ದು.
ಅಂದರೆ
ನಮಗೆ ದೈವಶಕ್ತಿ ಹೋಗಿ ಮಾನವರಾಗಿದ್ದೇವೆ ಪ್ರಭು, ಅದಕ್ಕೆ ಹಸಿವಾಗುತ್ತಿದೆ.
ಅದಕ್ಕೇನು ಮಾಡಬೇಕು ಚಿತ್ರಗುಪ್ತರೇ?
ಹೋಗಿ ಹೊಟ್ಟೆಗೆ ಅನ್ನ ತಿನ್ರಿ.
ಅದೆಲ್ಲಿ?
ಎದ್ರಿ ಕಾಣ್ತಾ ಇದೆಯಲ್ಲ ಆ ಹೋಟ್ಲಲ್ಲಿ.
ಚಿತ್ರಗುಪ್ತರೇ,
ಡಬ್ಬ ನನ್ನ ಮಕ್ಕಳು.
ಯಾರೇ ಇವರು? ಅಲ್ಲ, ಒಂದ್ ಬಿಲ್ ಕೊಡೋದಕ್ಕೆ ನಾಲ್ಕು ನಾಲ್ಕು ಜನ ಯಾಕೆ ಓದಾಡ್ತೀರಿ? ಒಂದ್ ಕೆಲಸ ಮಾಡಿ, ನೀವು ಅಲ್ಲೋಗಿ ನಿಂತ್ಕೊಳ್ಳಿ, ನಾನು ಒನ್ ಟೂ ತ್ರೀ ಅಂತೀನಿ. ಯಾರು ಮುಂಚೆ ಬರ್ತೀರಿ ಅವ್ರ ಬಿಲ್ ಕೊಡಿ. Ready, one two three. ಏ ರಂಗ, ಹಿಡ್ಕೊಳ್ಳ ನನ್ನ ಮಕ್ಕಳನ್ನ. ಏಯ್, ತಿಂದು ಕೊಬ್ಬು ಜಾಸ್ತಿ ಏನು? ಆ ದುಡ್ಡು
ನಾಳೆ ಕೊಡ್ತೀನಿ ಗುರು.
ನಾಳೆ?
ಹ್ಞೂ
ಆಯ್ತು, ದುಡ್ಡು ನಾಳೆನೇ ಕೊಡುವಂತೆ.
ಹಾ
ಹತ್ರ ಬಾರ ಇಲ್ಲಿ, ಬಾರ ಇಲ್ಲಿ.
ಸರ್, ಯಾಕೆ ಸರ್ ಕೂದಲು ಕಿತ್ಕೊಂಡಿದ್ದು?
ಇನ್ ಸ್ವಲ್ಪ ಹೊತ್ತು ನೀನೇನಾದ್ರು ಇಲ್ಲಿದ್ರೆ ನಿನ್ನ ಮೈನ ಚರ್ಮ ಸುಳಿದು ಬಿಡ್ತೀನಿ.
ಅಷ್ಟು ಕಷ್ಟಪಟ್ಟು ಹಿಡ್ಕೊಂಡ್ ಬಂದಿದ್ರೆ ಬರೀ ಕೂದ್ಲು ಕಿತ್ ಕಳಿಸ್ಬಿಟ್ಟಲ್ಲ ಯಾಕೆ?
ನಾವು ಸಖತ್ತಾಗಿ ತಿಂದ್ವು, ಬಿಲ್ಲೇ ಕೊಡ್ಲಿಲ್ಲ, ಏನ್ ಕಿತ್ಕೊಂಡ ಅಂದೇ ಅಂತಾರೆ. ಅದಕ್ಕೆ ಇರ್ಲಿ ಅಂತ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಎರಡು ಕೆತ್ತಿಟ್ಕೊಂಡೆ.
ಅಬ್ಬಬ್ಬಬ್ಬಬ್ಬ, ಎಕ್ಕಡೋ ವೆಳ್ಳವಯ್ಯ ವೆಂಕಟರಮಣ.
ಎಕ್ಕಡ లేదయ్యా, ఇక్కడే ఉన్నా.
ನಿನ್ನಂತವ್ರು ಬೆಂಗಳೂರಲ್ಲಿ ಹೋಟ್ಲ್ ಇಟ್ಬಿಟ್ರೆ ಯಾರ ಮೈ ಮೇಲೂ ಕೂದ್ಲೇ ಇರೋದಿಲ್ಲ.
ಅಯ್ಯೋ,
ಯಾವ ಡ್ರಾಮಾ ಡ್ರೆಸ್ ಇದು? ಧರ್ಮ, ಯಮ ಧರ್ಮ.
ಇದೇನು ಮಾನವ, ತಿನ್ನುವ ಅನ್ನದಲ್ಲೂ ಕಲ್ಲೇ.
ಕಲ್ ಸಿಗದೆ ಏನ್ ಬಂಗಾರ ಸಿಗ್ತದ? ಮುಚ್ಕೊಂಡ್ ತಿನ್ನಯ್ಯ.
ಹ್ಮ್ ಹ್ಮ್ ಆ. ಆ. ಆ? ಏನಿದು? ಇದನ್ನೇನು ಮಾಡಬೇಕು?
ಅಲ್ಲಿ ಕೊಡ್ಬೇಕು.
ಆಹಾ, ಆ, ಇದನ್ನು ಅಲ್ಲಿ ಕೊಡಬೇಕು. ಆ, ಆ. ಆ, ಗದೆ. ಹ್ಮ್. ಆ.